ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾದಂಥ ಶ್ರೀ ಅನಂತಕುಮಾರ್ ಹೆಗಡೆಯವರು ನಾನು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಸಿಂಗ್ಯುಲರ್ ವರ್ಡ್ ಉಪಯೋಗ ಮಾಡಿದ್ದಾರೆ. ಅದು ವಿಶೇಷವಾಗಿ ಅವ್ರ ತಂದೆಗೆ ಬಂದ್ರೆ ಬರಲಿ ಮಗ, ಆ ರೀತಿ ಭಾಷೆ ಭಾಷೆ ಬಳಸೋದ್ರಿಂದ ಒಬ್ಬ ಮುಖ್ಯಮಂತ್ರಿಗೆ ಯಾವ ರೀತಿ ಮಾತಾಡಬೇಕು ಅಂತ ಒಬ್ಬ ಸಂಸದ ಪಟುಗ ಗೊತ್ತಿದ್ದ ಇದ್ರೆ ಈ ಪ್ರಜಾಪ್ರಭುತ್ವ ಎಲ್ಲಿ ಉಳಿತಿದೆ?
ಸಂಸದ ಅನಂತಕುಮಾರ್ ಹೆಗಡೆಗೆ ಶಾಸಕ ಎನ್ಎಚ್ ಕೋನರೆಡ್ಡಿ ಎಚ್ಚರಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಏಕವಚನದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ನಿಂದನೆ ಮಾಡಿರುವುದು ಖಂಡನೀಯ. ಕೂಡಲೇ ಅನಂತಕುಮಾರ್ ಹೆಗಡೆ ತಮ್ಮ ಹೇಳಿಕೆ ವಾಪಸ್ ಪಡೆದು ಕ್ಷಮೆಯಾಚಿಸಬೇಕು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು. dharwad ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತಂದೆ ಬಗ್ಗೆ ಭಾಷೆ ಬಳಸಿದ್ದಾರೆ. ಒಬ್ಬ ಸಂಸದೀಯ ಪಟುಗೆ ಸಿಎಂ ಬಗ್ಗೆ ಯಾವ ರೀತಿ ಮಾತನಾಡಬೇಕು ಎಂದು ಗೊತ್ತಿಲ್ಲ ಎಂದ್ರೆ ಪ್ರಜಾಪ್ರಭುತ್ವ ಹೇಗೆ ಉಳಿಯುತ್ತೆ ಎಂದು ಪ್ರಶ್ನಿಸಿದರು.
ಅನಂತಕುಮಾರ್ ಅವರು ಕಾಂಟ್ರವರ್ಸಿ ಹೇಳಿಕೆ ಕೊಡೋದ್ರ ಮೂಲಕ ಚುನಾವಣೆ ಹತ್ತಿರ ಬಂದಾಗ, ಲೋಕಸಭೆ ಚುನಾವಣೆ ಹತ್ತಿರ ಬಂದಾಗ ನಾಲ್ಕು ವರ್ಷ ಮಲ್ಲಿಗೆ ಬಿಟ್ಟಿದ್ರು ಅವ್ರು, ಯಾರು ಜನರ ಹತ್ರ ಹೋಗಲೇ ಇಲ್ಲ, ಯಾವ ಕೆಲಸನೂ ಮಾಡಲಿಲ್ಲ. ಆದರೆ ಇವಾಗ ಮುಖ್ಯಮಂತ್ರಿಗಳು ಬೇದ್ರೆ ಏನೋ ದೊಡ್ಡ ವಾಕ್ಯ ಅಂತ ತಿಳ್ಕೊಂಡಿರ್ಬೋದು. ಅವ್ರಿಗೆ ಒಂದು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾರೆ, ಈ ಚುನಾವಣೆ ಅಷ್ಟು ಸರಳ ತಿಳ್ಕೊಬೇಡಿ, ಈ ಚುನಾವಣೆ ಭಾಳ ನಿಮ್ಗೆ ಗಂಭೀರ ಐತೆ ಅಂತ ತಿಳ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತೀರಿ. ನೀವು ಹಿಂದುತ್ವದ ಬಗ್ಗೆ ಮಾತಾಡ್ತೀರಿ, ರಾಮ ಮಂದಿರ ಬಗ್ಗೆ ಮಾತಾಡ್ತೀರಿ. ರಾಮನ ನಿಜವಾದ ಭಕ್ತರು ನಾವು. ನಮ್ಮ ತಂದೆ ಕಾಲದಿಂದ ನಾವು ಪೂಜೆ ಮಾಡ್ಕೊಂಬಂದವ್ರು. ಎಲ್ಲ ಹಳ್ಳಿಯಲ್ಲಿ ಹೋಗೋರು ಹನುಮಪ್ಪನ ಗುಡಿಗೆ ಹೋಗೇ ನಾವು ಬದುಕೋದು. ಏನು ಇವರಿಂದ ಕಲಿಬೇಕಾ? ಅದೇನೋ ಒಂದು ದೊಡ್ಡ ಶೋ ಮಾಡೋಕೆ ಹೋಗಿ ನೀವೇನೋ ಪ್ರಚಾರ ಪಡ್ಕೋದ್ರೆ ಮಾಡ್ಕೊಳ್ಳಿ, ನಮ್ಮದೇನು ಅದಕ್ಕೆ ವಿರೋಧಿಲ್ಲ. ನಾವೇನು ಹೇಳಿದ್ವಿ ಅದಕ್ಕೆ, ನಮಗೆ ಇನ್ವಿಟೇಷನ್ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಬಂದ ನಂತರ ನಾವು ಒಂದು ಬಾರಿ ರಾಮ ಮಂದಿರಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿದರು. ನಮ್ಮ ಭಾವನೆನ ನಾವು ವ್ಯಕ್ತಪಡಿಸ್ತೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇವ್ರು ಕೇಳಿ ಹೋಗ್ತೇನು? ಮಂಜುನಾಥೇಶ್ವರಕ್ಕೆ ಹೋಗ್ಬೇಕಾದ್ರೆ ಇವ್ರು ಕೇಳಿ ಹೋಗ್ತೇವೆ? ಹಾಂ, ನಮ್ಮ ನಮ್ಮ ಭಕ್ತಿ ನಮ್ಮ ಹಿಂದೆ ನಾವು ಹೋಗ್ತೇವೆ, ಭಾಗವಹಿಸ್ತೀವಿ, ದೇವ್ರಿಗೆ ನಾವು ಆಶೀರ್ವಾದ ಬೀಡ್ತೀವಿ, ನಮಗೂ ಅದ್ರ ಕಲ್ಪನೆ ಇದೆ. ಆದರೆ ಅವರು ಬಳಸಿದಂಥ ಪದ ತಕ್ಷಣ ಅವರು ವಿಡ್ರಾ ಮಾಡಬೇಕು, ಕ್ಷಮೆ ಕೇಳಬೇಕು ಈ ರಾಜ್ಯದ ಜನತೆಗೆ. ಏನಂತ ತಿಳ್ಕೊಂಡಾರೆ ಇವರು? ಏನು ಬೇಕಾದ್ ಮಾತಾಡ್ಬೋದಾ? ಈಗ ಅಕಸ್ಮಾತ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬ್ರು ಅದಾರ, ನಾನೇನಾರ ಒಬ್ಬ ಶಾಸಕನಾಗಿ ನೆಗೆಟಿವ್ ಆಗಿ ಮಾತಾಡೋಕ್ಕೆ ಸಾಧ್ಯತೆ, ಸಿಂಗುಲರ್ ಮಾತಾಡೋಕ್ಕೆ ಸಾಧ್ಯತೆ? ನೀವು ಈ ಪದ ಮುಖ್ಯಮಂತ್ರಿಗಳ ಬಗ್ಗೆ ಬಳಸಾಕ್ತೀರ, ನಾಳೆ ಇನ್ನೊಬ್ಬರು ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡ್ತಾರೆ. ಈ ದೇಶ ಯಾವ ಮಟ್ಟಕ್ಕೆ ಹೋಗುತ್ತೆ
ಸರ್? ಈ ಹಿಂದೆ ಕೂಡ ಸಿದ್ದರಾಮಯ್ಯ ಅವರಾಗಿರ್ಬೋದು ಮತ್ತು ಕಾಂಗ್ರೆಸ್ನವರವರು ಪಿ ಎಂ ಅವ್ರ ವಿರುದ್ಧನ ಅವಹೇಳನಕಾರಿ ಮಾತಾಡಿದ್ರು ಅನ್ನೋದು ಬಿ ಜೆ ಪಿಯವ್ರ ವಾದ ಸರ್.
ನೋಡ್ರಿ. ಪಿ ಎಮ್ ಅವರು, ಸಿ ಎಮ್ ಅವರು ಅವ್ರು ಏನು ರಿಯಾಕ್ಷನ್ ಮಾಡ್ತಾರೆ, ನಾವೆಲ್ಲ ಸಣ್ಣವರು, ನಾವು ಶಾಸಕರು, ಅವ್ರು ಸಂಸದರು, ಅಷ್ಟೇ ಸೀಮಿತ. ನಮ್ಮ ಲೆವೆಲ್ನಾಗ ನಾವು ಮಾತಾಡ್ಬೇಕಲ್ಲ. ಪಿ ಎಮ್ ಅವ್ರಿಗೆ ಅವ್ರು ಮಾತಾಡೋಂತ ತಿಳ್ಕೊಂಡು ಈಗ ನಾವು ಮಾತಾಡೋಣ, ಈಗ ನಾನು ಮಾತಾಡಲಿ?
ಈ ನಮ್ಮ ಜೋಶಿ ಸಾಹೇಬ್ರು ಅದಾರ, ಅವ್ರ ಬಗ್ಗೆ ನಾ ಮಾತಾಡಲಿ? ಅರೆ ಒಳ್ಳೆ ಅವರೊಂದು ಹುದ್ದೆಯಲ್ಲಿದ್ದಾಗ ಗೌರವ ಕೊಡ್ತಕ್ಕಂಥ ನಮ್ಮ ಕರ್ತವ್ಯ ಅಲ್ಲ, ಪ್ರಜಾಪ್ರಭುತ್ವ ಅಲ್ಲ ಇದು. ಪ್ರಜಾಪ್ರಭುತ್ವ ಯಾವ ರೀತಿ ಅಂತ ತಿಳ್ಕೊಬೇಕಲ್ಲ. ಅವ್ರು ಹೇಳಿದರು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಿ ಮಾಡಿಬಿಡ್ತೇನೆ ಅಂತಿದ್ರು ಅನಂತಕುಮಾರ್ ಹೆಗಡೆ. ಬದಲಿ ಮಾಡೋಕ್ಕಾಗತ್ತಾ? ಮತ್ತು ಯಾಕೆ ನೀ ಎಂ ಪಿ ಎಲೆಕ್ಷನ್ ಇಲ್ಲ ಅಂತಿ? ನೀವು ಏನು ಕೊಟ್ಟು ಮತ್ತೆ ನಡೋಕ್ಕಾಗಿಲ್ಲ, ನೀನು ಬದಲಿ ಮಾಡೋಕ್ಕಾಗಿಲ್ಲ, ಮತ್ತು ಯಾಕೆ ಬರೋಕತ್ತಿ? ಅದಕ್ಕೆ ತಾಕತ್ತು ಬೇಕು. ಈ ಭಾರತ ದೇಶ ಸರ್ವಧರ್ಮದ ದೇಶ, ಎಲ್ಲ ಧರ್ಮದವ್ರು ಕೂಡಿ ಬದುಕ್ತಕ್ಕಂಥ ದೇಶ. ಏನೋ ನಿಮ್ಗೆ ತಿಳಿತೈತಿ, ನಿಮ್ಮ ಯಾವ್ದೋ ರಾಜಕೀಯ ತೆವಲಿಗೆ ಯಾವುದೋ ಒಂದು ಸಂದರ್ಭದಾಗ ಏನೇನೋ ಮಾತಾಡಿಬಿಡ್ತೀವಿ, ಸಿಂಗುಲರ್ ವರ್ಡ್ ಉಪಯೋಗ ಮಾಡ್ತೀವಿ ಅಂದ್ರೆ ಏನು ಅರ್ಥ ಬರ್ತದೆ ಅದಕ್ಕೆ? ನಾವು ಅದೇ ಪದೇ ಹೊಳ್ಳಿ ಬಳಸಿದ್ರೆ ನಾವು ಅಂಥ ಚಿಲ್ಲರ್ ಕೆಲಸ ಮಾಡಲ್ಲ, ಅಂಥ ಸಂತನ ಮಾಡಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತಿಹಾಸ ಇದೆ, ನೂರ ಮೂವತ್ತೊಂಬತ್ತು ವರ್ಷ ಇವತ್ತು ಇತಿಹಾಸ ಆಚರಣೆ ಮಾಡ್ತಕ್ಕಂಥ ವರ್ಷ ಇದು. ಇವತ್ತು ಖರ್ಗೆ ಸಾಹೇಬ್ರು ಇರ್ಬೋದು, ಸೋನಿಯಾ ಗಾಂಧಿ ಮೇಡಮ್ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಎಂತೆಂಥ ಅನುಮಸ್ತ ನಾಯಕರು ಅದಾರ. ಭಾರತ್ ಜೋಡೋ ಯಾರು ಮಾಡೋಕ್ಕೆ ಸಾಧ್ಯ ಆಗಿತ್ತು? ಅಂಥವ್ರ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡಿದರೆ ಒಂದು ನಿಮ್ಮ ಲೋಕಸಭೆ ಎಲೆಕ್ಷನ್ ಎದುರ್ಸೋಕೆ ನಿಮ್ಗೆ ಸಮಸ್ಯೆ ಇದೆ. ಈಗಾಗಲೇ ವಿಶ್ವೇಶ್ವರ ಹೆಗಡೆಯವರು ಕಾಂಪಿಟೇಟರ್ ಆಗ್ಯಾರ ಅಲ್ಲಿ. ಅವ್ರು ಎಲ್ಲಿ ಎಲೆಕ್ಷನ್ ನಿಲ್ತಾರಂತ ತಿಳ್ಕೊಂಡು ಇವ್ರು ದೊಡ್ಡವ್ರನ್ನ ಬೇದ್ಬಿಟ್ರೆ ನಾವು ಏನು ಹಾಕಿವಿ ಅಂತ ನೀವು ತಿಳ್ಕೊಬೇಡ್ರಿ. ನಿಮ್ಮ ಕಾಂಪಿಟೇಷನ್ ನಿಮ್ಮ ಪಾರ್ಟಿಯೊಳಗೆ ನೀವು ಮಾಡ್ಕೋರಿ, ನಮ್ಗೆ ಅದು ಸಂಬಂಧ ಇದ್ದಂಥ ವಿಷಯ ಅಲ್ಲ. ನಮ್ಮ ಪಾರ್ಟಿ, ನಮ್ಮ ಸಿಸ್ಟಮು, ನಮ್ಮ ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ ಅವಹೇಳನಕಾರಿ ಅಥವಾ ಸಿಂಗ್ಯುಲರ್ ವರ್ಡ್ ಬಳಸಿದ್ದನ್ನ ತಕ್ಷಣ ಹಿಂದೆ ಪಡಿಬೇಕು ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ವಾರ್ನಿಂಗ್ ಮಾಡ್ತಾನೆ, ಇಷ್ಟಂತ ಹೇಳ್ಬೋದು.